ಕೇಂದ್ರ ಸರ್ಕಾರ ಸುಮಾರು 401 ವರ್ಗಗಳನ್ನ ಗುರುತಿಸಿದೆ. ನಮ್ಮ ಇ ಶ್ರಮ್ ಪೋರ್ಟಲ್ನಲ್ಲಿ, ಕೇಂದ್ರ ಸರ್ಕಾರ ಗುರುತಿಸಿರುವಂತಹ ಒಂದು ಇ ಶ್ರಮ್ ಪೋರ್ಟಲ್ನಲ್ಲಿ ಇಲ್ಲಿವರೆಗೂ ಕರ್ನಾಟಕ ರಾಜ್ಯದಲ್ಲಿ ಸುಮಾರು 1 ಕೋಟಿ 8 ಲಕ್ಷಕ್ಕೂ ಮಿಗಿಲಾಗಿ ಅಸಂಘಟಿತ ಕಾರ್ಮಿಕರು ಅಲ್ಲಿ ಒಂದು ನೋಂದಣಿಯನ್ನ ಮಾಡಿಕೊಂಡಿದ್ದಾರೆ. ಕರ್ನಾಟಕ ರಾಜ್ಯದಲ್ಲೂ ಸಹ ಏನು ನಮ್ಮ ಕಾಂಗ್ರೆಸ್ ಸರ್ಕಾರ ಕಳೆದ 2 ವರ್ಷಗಳ ನಂತರ ಈ ಹಿಂದೆ ಬಂದ ಸರ್ಕಾರದಲ್ಲಿ ಅಂತ ಒಂದು ಕಾರ್ಯಕ್ರಮಗಳನ್ನ ರೂಪಿಸಿಕೊಂಡು ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಶ್ರೀಯುತ ಸಿದ್ದರಾಮಯ್ಯ ಸಾಹೇಬರ ಮುಂದಾಳತ್ವದಲ್ಲಿ ಮತ್ತು ಅವರ ನೇತೃತ್ವದಲ್ಲಿ ನಮ್ಮ ಕಾರ್ಮಿಕ ಇಲಾಖೆಯ ಸಚಿವರಾದಂತಹ ಶ್ರೀಯುತ ಸಂತೋಷ್ ಲಾಡ್ ಸಾಹೇಬರು ಬಹಳ ಕ್ರಿಯಾಶೀಲರಾಗಿ, ಬಹಳ ಉತ್ಸುಕರಾಗಿ ಕಳೆದ 2 ವರ್ಷಗಳಲ್ಲಿ ಹಲವಾರು ಕಾರ್ಯಕ್ರಮಗಳನ್ನ ನಾವು ರೂಪಿಸಿದ್ದೇವೆ ಕಾರ್ಮಿಕ ಇಲಾಖೆ ವತಿಯಿಂದ ಮತ್ತು ಅಸಂಘಟಿತ ಕಾರ್ಮಿಕರ ಕಲ್ಯಾಣ ಮಂಡಳಿಯ ವತಿಯಿಂದ. ಯಾಕೆ ಅಂತ ಹೇಳಿದ್ರೆ, ಯಾವುದೇ ಒಂದು ಅಸಂಘಟಿತ ವಲಯದಲ್ಲಿ ಇರುವಂತಹ ಕಾರ್ಮಿಕರಿಗೆ ನಾವು ಸಾಮಾಜಿಕ ಭದ್ರತಾ ಅಥವಾ ಕಲ್ಯಾಣ ಕಾರ್ಯಕ್ರಮಗಳನ್ನ ನೀಡಬೇಕು ಅಂತ ಹೇಳಿದ್ರೆ, ಅದಕ್ಕೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಯಾವುದೇ ಒಂದು ಸರ್ಕಾರದ ನೇರವಾದ ನೆರವು ನೀಡಲಿಕ್ಕೆ ಇಲ್ಲ. ಅದನ್ನ ಮನಗಂಡು ನಮ್ಮ ಸಚಿವರು ಕಳೆದ 2 ವರ್ಷಗಳಿಂದ ಸತತವಾಗಿ ಪ್ರಯತ್ನವನ್ನ ಪಡ್ತಾ ಏನು ಲಭ್ಯ ಇರುವ ಅನುದಾನದಲ್ಲಿ ಈಗ ಆಲ್ರೆಡಿ ನಮ್ಮ ಗಿಗ್ ಕಾರ್ಮಿಕರಿಗೆ, ದಿನಪತ್ರಿಕೆ ವಿತರಕರಿಗೆ, ಈ ಥರ ಹಲವಾರು ವರ್ಗಗಳಿಗೆ ಒಂದು ಹೊಸ ಹೊಸ ಯೋಜನೆಗಳನ್ನ ರೂಪಿಸಿದ್ರು. ಮತ್ತೆ ನಮ್ಮ ಏನು ಮೋಟಾರು ಸಾರಿಗೆ ಸಂಬಂಧಿಸಿದಂತಹ ಡ್ರೈವರ್ಸ್, ಕ್ಲೀನರ್ಸ್, ಕಂಡಕ್ಟರ್ಸ್, ಮೆಕ್ಯಾನಿಕ್ಸ್ ಇರ್ಬೋದು, ಅವ್ರಿಗೆಲ್ಲರಿಗೂ ಸಹ ಒಂದು ಸೆಸ್ ಕಾರ್ಮಿಕರಿಗೆ ಒಂದು ಗುರುತಿನ ಚೀಟಿಯನ್ನ ನೀಡಿ ಮುಂದಿನ ದಿನಗಳಲ್ಲಿ ಅವರಿಗೆ ಕಾರ್ಯಕ್ರಮಗಳನ್ನ ನಾವು ರೂಪಿಸಲಿದ್ದು, ಈ ಮೊದಲಿಗೆ ಏನು ನಾವು 91 ವರ್ಗಗಳನ್ನ ನಾವು ಗುರುತಿಸಿದ್ದೀವಿ, ಅವ್ರನ್ನ ಗುರುತಿನ ಚೀಟಿಯನ್ನ ನೀಡಿ ಒಂದು ಸ್ಮಾರ್ಟ್ ಕಾರ್ಡ್ ಅನ್ನ ವಿತರಣೆ ಮಾಡಿ ಮುಂದಿನ ದಿನಗಳಲ್ಲಿ ಅವರಿಗೆ ಕಾರ್ಯಕ್ರಮಗಳನ್ನ ನೀಡುವಂಥದ್ದು, ಅದಕ್ಕೆ ಚಾಲನೆಯನ್ನ ನೀಡುವ ಕಾರ್ಯಕ್ರಮ ಈ ದಿನ ನಾವು ಇಲ್ಲಿ ಹಮ್ಮಿಕೊಂಡಿದ್ದೀವಿ. ಕರ್ನಾಟಕದ ಹೃದಯ ಭಾಗದಲ್ಲಿರುವ ಹುಬ್ಳಿ ಧಾರವಾಡ ಕೇಂದ್ರದಲ್ಲಿ ಈ ದಿನ ಸ್ವಾಗತವನ್ನು ಬಯಸ್ತೇನೆ. ಮತ್ತೆ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಶ್ರೀ ಶಾಕೀರ್ ಸನದಿ, ಮಾನ್ಯ ಅಧ್ಯಕ್ಷ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ, ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದಂತಹ ಡಾಕ್ಟರ್ ಗೋಪಾಲ್ ಎಂ ಠಾಕೂರ್ ಅವರು, ಇಲಾಖೆ ಉಪಸ್ಥಿತರಿರುವಂತಹ ಅಧ್ಯಕ್ಷರು, ಧಾರವಾಡ ಜಿಲ್ಲಾ ಕಾಂಗ್ರೆಸ್, ಮತ್ತೆ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಮತ್ತೆ ಸರ್ಕಾರದ ಗ್ಯಾರಂಟಿ ಕಾರ್ಯಕ್ರಮಗಳ ಅನುಷ್ಠಾನ ಸಮಿತಿ ಹಿರಿಯರು ಹಾಗೂ ಮುಖಂಡರು ಆದಂತಹ ಡಾಕ್ಟರ್ ಇಂಡಸ್ಕೇರಿ ಸಾಹೇಬ್ರವರು ವೇದಿಕೆ ಇಲಾಖೆ ಪರವಾಗಿ ಹಾರ್ದಿಕವಾದ ಸ್ವಾಗತವನ್ನು ಬಯಸ್ತೇನೆ. ಉಪಸ್ಥಿತರಿದ್ದಾರೆ, ಅವ್ರಿಗೂ ನಾನು ಸ್ವಾಗತವನ್ನು ಬಯಸ್ತೇನೆ.
ಟಮ್ ಟಮ್ ಡ್ರೈವರ್ ಇರ್ಬೋದು, ನೀವು ಟ್ರ್ಯಾಕ್ಟರ್ ಓಡಿಸ್ತಿರ್ಬೋದು, ಬಸ್ ಓಡಿಸ್ತಿರ್ಬೋದು, ಲಾರಿ ಓಡಿಸ್ತಿರ್ಬೋದು, ಯಾವುದೇ ಒಬ್ಬ commercial driver, cleaner, allied workers ಅಂತ ಹೇಳ್ತೀವಿ. ಅದ್ರ ಜೊತೆಗೆ ಅಂದ್ರೆ ಗ್ಯಾರೇಜು, ಗ್ಯಾರೇಜ್ ಮೆಕ್ಯಾನಿಕ್ಗಳು, ಗ್ಯಾರೇಜ್ ಮಾಲೀಕರು, ಟೈರ್ ಪಂಚರ್ ಹಾಕುವವರು, ಎಲ್ಲಕ್ಕಿಂತ ಹೆಚ್ಚಾಗಿ ಅಲೈಡ್ ಟ್ರಾನ್ಸ್ಪೋರ್ಟ್ ರಿಲೇಟೆಡ್ ಇರ್ತಕ್ಕಂಥ ಪೇಂಟರ್ಗಳು, ಲಾಜಿಸ್ಟಿಕ್ಸ್ ಕಂಪನಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಅಕೌಂಟ್ಸ್ಗಳು, ಅಕೌಂಟ್ಸ್ ನಲ್ಲಿ ಯಾವುದೇ ರೀತಿಯಾದಂತಹ ಟ್ರಾನ್ಸ್ಪೋರ್ಟ್ ಬೋರ್ಡ್ ನಲ್ಲಿ, ಟ್ರಾನ್ಸ್ಪೋರ್ಟ್ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲ ಕಾರ್ಮಿಕರು ಟ್ರಾನ್ಸ್ಪೋರ್ಟ್ ಬೋರ್ಡ್ ನಲ್ಲಿ ರಿಜಿಸ್ಟರ್ ಆಗ್ತಾರೆ. ಕರೆಕ್ಟ್ ಏನ್ರಿ? ಕರೆಕ್ಟಾ? ನಮಗಿರ್ತಕ್ಕಂಥ ಮಾಹಿತಿ ಪ್ರಕಾರ ಸುಮಾರು 25 ಲಕ್ಷ ಜನ ಈ ಒಂದು ವ್ಯವಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಪ್ರಪ್ರಥಮ ಬಾರಿಗೆ ಟ್ರಾನ್ಸ್ಪೋರ್ಟ್ ಬೋರ್ಡ್ ಪ್ರಾರಂಭ ಮಾಡಿದೀವಿ. ಮೊನ್ನೆ ಡ್ರೈವರ್ಗಳು, ಈಗ ತಾನೇ ನಾವು ಸುಮಾರು ಐದು ಜನರ ನಾವು ಹುಬ್ಳಿದಾರನ್ನು ಕಳ್ಕೊಂಡಿದ್ದೀವಿ. ಅವರು ಅಪಘಾತದಲ್ಲಿ ಮರಣವನ್ನು ಹೊಂದಿದ್ದಾರೆ. ಅವ್ರ ಮನೆಯವರಿಗೆ ಇವತ್ತು ಉದಾಹರಣೆವಾಗಿ ಈ ಬೋರ್ಡ್ ಮುಖಾಂತರ ಅವರಿಗೆ, ಕುಟುಂಬಸ್ಥರಿಗೆ 5 ಲಕ್ಷ ರೂಪಾಯಿ ತಲಾ ಪರಿಹಾರ ಕೊಡ್ತಾ ಇದ್ದೀವಿ. ತಮ್ಮ ಗಮನಕ್ಕೆ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಇದು ಟ್ರಾನ್ಸ್ಪೋರ್ಟ್ ಬೋರ್ಡ್ ಆಗಿದ್ರೆ, ಅನ್ಆರ್ಗನೈಸ್ ಬೋರ್ಡ್ ಅಲ್ಲಿ ಸುಮಾರು ಇನ್ನ ಕೋಟ್ಯಾಂತರ ಜನರು ಕೂಡ ಅನ್ಆರ್ಗನೈಸ್ ಬೋರ್ಡ್ ಅಲ್ಲಿ ಇದ್ದಾರೆ. ನಮಗೆ ಬೋರ್ಡ್ಗೆ ದುಡ್ಡಿಲ್ಲ. ಆದ್ರೆ ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಒತ್ತಡವನ್ನು ತಂದು ಇವತ್ತು ನಾವು ಸಾಂಕೇತಿಕವಾಗಿ ನಿಮಗೆ ಕಾರ್ಡ್ ಕೊಡೋದ್ರ ಜೊತೆಗೆ ಕಾರ್ಯಕ್ರಮ ಸಣ್ಣದಿದೆ. ಯಾರಿಗಾರ ಏನು ಅಪಘಾತ ಆದ್ರೆ 1 ಲಕ್ಷ ರೂಪಾಯಿ ಇದೆ. ಪರ್ಮನೆಂಟ್ ಡಿಸಬಿಲಿಟಿ ಆದ್ರೆ ನಿಮಗೆ 1 ಲಕ್ಷ ರೂಪಾಯಿ ಇದೆ. ನಿಮಗೇನ ಆರ್ಥಿಕ ಸಹಾಯ ಬೇಕು, ಮೆಡಿಕಲ್ ಎಕ್ಸ್ಪೆನ್ಸಸ್ ಏನಾರ ಆದ್ರೆ 50,000 ರೂಪಾಯಿ ಕೊಡ್ತಾ ಇದೀವಿ. ಇವತ್ತು ಕೇಳಿಸ್ಕೊಳ್ಳಿ ದಯಮಾಡಿ. ಈ ಬೋರ್ಡ್ ಪ್ರಾರಂಭ ಆಗಿ ನಿಮಗೆ ಸ್ಮಾರ್ಟ್ ಕಾರ್ಡ್ ಅನ್ನ ಕೊಡ್ತಾ ಇದೀವಿ. ಸನ್ಮಾನ್ಯ ಮುಖ್ಯಮಂತ್ರಿ ಅವರಿಗೆ ಒತ್ತಡವನ್ನು ತಂದಿದ್ದೇವೆ. ಈ ಪೆಟ್ರೋಲ್ ಹಾಗೂ ಡೀಸೆಲ್ ನಲ್ಲಿ ನೀವು ಸೆಸ್ ನಮಗೆ 1 ರೂಪಾಯಿ ಅಥವಾ 2 ರೂಪಾಯಿ ಕೊಡಿ ಅಂತ ಕೇಳಿದ್ದೀವಿ. ಅದು ಕೊಟ್ರೆ ನಮಗೆ 2,000 ಕೋಟಿ ವೆಚ್ಚದ ದುಡ್ಡು ನಮ್ಮ ಅನ್ಆರ್ಗನೈಸ್ ಬೋರ್ಡಿಗೆ ಬರ್ತದೆ. ಬಂದ ನಂತರ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಅನ್ಆರ್ಗನೈಸ್ ಇರ್ತಕ್ಕಂಥ ನಮ್ಮ ಏನು ಬಡವರಿದ್ದಾರೆ, ಎಲ್ಲರಿಗೂ ಅನುಕೂಲ ಆಗ್ತಕ್ಕಂಥ ಕೆಲಸ ಪ್ರಾಮಾಣಿಕವಾಗಿ ಮಾಡ್ತೀವಿ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ ನಿಮಗೆ. ಅದ್ರ ಜೊತೆಗೆ ಇನ್ನೊಂದು ಮನವಿ ಕೂಡ ಸರ್ಕಾರಕ್ಕೆ ಮಾಡ್ತಾ ಇದೀವಿ. ನಮ್ಮ ರಾಜ್ಯದ ಏನು ಶೇರ್ ಇದೆ GST ನಲ್ಲಿ, ಅದರಲ್ಲಿ 0.00.1%, I am Ravi correct? ಕರೆಕ್ಟಾ? ಸುಮಾರು 1.5 ಲಕ್ಷದಿಂದ 1 ಲಕ್ಷ, 1,70,000 ಕೋಟಿ ನಮ್ಮ ರಾಜ್ಯದ ಕಲೆಕ್ಷನ್ ಏನಿದೆ, ಒಟ್ಟಾರೆ ಸುಮಾರು 4,60,000 ಕೋಟಿ ಕೇಂದ್ರಕ್ಕೆ GST ಹಾಗೂ ಕಾರ್ಪೊರೇಟ್ ಟ್ಯಾಕ್ಸ್ ಎಲ್ಲ ಸೇರಿ ಕೇಂದ್ರಕ್ಕೆ ಹೋಗುತ್ತೆ. ಅದರಲ್ಲಿ ಬೈಫರ್ಕೇಟ್ ಮಾಡಿದ್ರೆ 1,70,000 GST, ಅದಕ್ಕೆ ನಾವು 0.01% ಆಗಿರ್ಲಿ ಅಥವಾ 0.02% ನಮಗೆ ಸೆಸ್ ಕಲೆಕ್ಟ್ ಮಾಡಿಕೊಟ್ರೆ ನಮಗೆ ಇವೆರಡರಿಂದ ಸುಮಾರು ಸಾವಿರಾರು ಕೋಟಿ ದುಡ್ಡು ಬರುತ್ತೆ. ಆ ದುಡ್ಡಿನಿಂದ ಇಡೀ ಅನ್ಆರ್ಗನೈಸ್ ಬೋರ್ಡ್ ಸೆಕ್ಟರ್ನಲ್ಲಿ ಯಾರ್ಯಾರು ನಮಗೆ ರಿಜಿಸ್ಟರ್ ಆಗ್ತಾರೆ, ಅವ್ರಿಗೆ ಅನುಕೂಲ ಆಗ್ತಕ್ಕಂಥ ಕೆಲಸ ಮಾಡ್ಬೋದು ಅಂತ ಹೇಳಿ ನಾವು ಈ ಕಾರ್ಯಕ್ರಮನ ಪ್ರಾರಂಭ ಮಾಡಿದ್ದೀವಿ. ಹೆಮ್ಮೆಯಿಂದ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ, ಭಾರತ ದೇಶದ ಇತಿಹಾಸದಲ್ಲಿ ಸ್ವಾತಂತ್ರ್ಯ ಬಂದ ನಂತರ ಇಂಥ ಒಂದು ಕಾರ್ಯಕ್ರಮ ಭಾರತ ದೇಶದಲ್ಲಿ ಎಲ್ಲೇ ಆಗಿದ್ರೆ ಕರ್ನಾಟಕ ರಾಜ್ಯದಲ್ಲಿ ನಿಮ್ಮ ಸೇವಕನಾದ ಸಂತೋಷ್ ಲಾಡ್ ಮಾಡಿದಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಅಸಂಘಟಿತ ಕಾರ್ಮಿಕರಿಗೆ ಸ್ಮಾರ್ಟ್ ಕಾರ್ಡ್ ವಿತರಣಾ ಸಮಾರಂಭದ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿಕೊಟ್ಟಿರ್ತಕ್ಕಂಥ ಧಾರವಾಡ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಆತ್ಮೀಯರು ಹಾಗೂ ಸದಾಕಾಲ ವಿಶೇಷವಾಗಿ ತಮ್ಮ ಇಲಾಖೆಯಲ್ಲಿ ಪ್ರತಿಯೊಬ್ಬ ಬಡವರಿಗೂ ಕೂಡ ಏನು ಸರ್ಕಾರದ ಯೋಜನೆಗಳದವನ್ನು ಕೆಳ ಹಂತದಲ್ಲಿ ಮುಟ್ಟಿಸಲಿಕ್ಕೆ ತಮ್ಮದೇ ಆಗಿರ್ತಕ್ಕಂಥ ಪ್ರಾಮಾಣಿಕವಾಗಿರ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇರ್ತಕ್ಕಂಥ ಮತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಿರ್ತಕ್ಕಂಥ ಸಂತೋಷ್ ಲಾಡ್ ಅವರೇ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ವಿದ್ಯುತ್ ಸರಬರಾಜು ಕಂಪನಿಯ ಅಧ್ಯಕ್ಷ, ಮಾನ್ಯ ಅಧ್ಯಕ್ಷರಾದ ಖಾದ್ರಿ ಅವರೇ, ನಮ್ಮ ಹುಡಾದ ಅಧ್ಯಕ್ಷರಾಗಿರ್ತಕ್ಕಂಥ ಸನದಿ ಅವರೇ, ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀಮತಿ ದಿವ್ಯಾ ಪ್ರಭು ಅವರೇ, ಭುವನೇಶ್ ಪಾಟೀಲ್ ಅವರೇ, ರುದ್ರೇಶ್ ಗಾಳಿ ಅವರೇ, ಗೋಪಾಲಕೃಷ್ಣ ಬ್ಯಾಕೋಡಿ ಅವರೇ, ಎನ್.ಎಚ್. ಗೋಪಾಲಕೃಷ್ಣ ಅವರೇ, ಮಾಜಿ ಸಚಿವರಾಗಿರ್ತಕ್ಕಂಥ ಹಿರಿಯರಾದ ಹಿಂಡಿಸ್ಕೇರಿ ಅವರೇ, ಮಾದೇವಪ್ಪ ನಿಂಗೆ ಅವರೇ, ಎಸ್.ಎಸ್.ಕೆ. ಧರ್ಮದರ್ಶಿ ಮಂತ್ರಿಗಳ ಧನ್ಯವಾದಗಳನ್ನು ಸಲ್ಲಿಸಿದ್ವಿ. ಮತ್ತು ಇಲ್ಲಿಂದ ಏನು ಚಾಲೂ ಮಾಡ್ತಿರಲ್ಲ, ಅದು ಭಾಳ ಒಳ್ಳೆಯ ರೀತಿಯಿಂದ ಇಡೀ ರಾಜ್ಯ ತುಂಬ ಹೋಗ್ತೈತೆ ಅನ್ನೋಂಥ ವಿಶ್ವಾಸ ಕೂಡ ನನಗೆ ಕೊಡ್ತಕ್ಕಂಥ. ಇವಾಗ ಬರ್ತಿರ್ತಾವೆ, ಹೋಗ್ತಿರ್ತಾವೆ, ವ್ಯಕ್ತಿಗಳು ಬರ್ತಿರ್ತಾರೆ, ಹೋಗ್ತಿರ್ತಾರೆ. ಆದ್ರೆ ನಾವು ಯಾವಾಗ ಒಂದ್ಸಲ ಜನಪ್ರತಿನಿಧಿಗಳಂತ ಆಗಿರ್ತೀವಿ, ಆ ಸಮಯದಲ್ಲಿ ನಾವು ಜನರಿಗೆ ಕಟ್ಟಕಡೆಯ ಮನುಷ್ಯನನ್ನು ಕೂಡ ಮುಟ್ಟಲಿಕ್ಕೆ ಯಾವ ರೀತಿಯಾದಂಥ ಸಾಧ್ಯ ಐತಿ, ಕಟ್ಟಕಡೆಯ ಮನುಷ್ಯನಿಗೆ ಸರ್ಕಾರದ ಯೋಜನೆಗಳನ್ನು ತಲುಪಿಸ್ಲಿಕ್ಕೆ ಏನು ಸಾಧ್ಯ ಐತಿ, ಅದನ್ನು ಮಾಡಿದಾಗ ಮಾತ್ರ ನಾವೊಬ್ಬ ಜನಪ್ರತಿನಿಧಿಗಳ ಅನ್ಸ್ಕೊಳ್ಳಿಕ್ಕೆ ಸರಿ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಕಳೆದ ಅಧಿವೇಶನದಲ್ಲಿ ಕೂಡ ವಿಶೇಷವಾಗಿ ಸನ್ಮಾನ್ಯ ಸಂತೋಷ್ ಲಾಡ್ ಅವರು ಮೂರು ಬಿಲ್ಗಳನ್ನು ತೆಗೆದುಕೊಂಡು ಬಿದ್ದರು. ನಮಗೆ ಖುಷಿ ತರ್ತಕ್ಕಂಥ ಸಂಗತಿ ಅಂತಂದ್ರೆ, ಆ ಮೂರು ಬಿಲ್ಗಳ ಬಗ್ಗೆ ಸಾಕಷ್ಟು ಚರ್ಚೆಗಳನ್ನು ಮಾಡುವಂಥದ್ದಾಯಿತು. ಮೂರು ಬಿಲ್ಗಳನ್ನು ಸರ್ವಸಮ್ಮತಿಯಿಂದ ಪಾಸ್ ಮಾಡಿ ಕಟ್ಟಕಡೆಯ ಎಲ್ಲ ವ್ಯಕ್ತಿಗಳಿಗೂ ಸಹಕಾರ ಆಗಬೇಕನ್ನುವಂಥ ನಿಟ್ಟಿನಿಂದ ಪ್ರತಿಪಕ್ಷ ಮತ್ತು ವಿರೋಧ ಪಕ್ಷ ಎಲ್ಲರೂ ಸೇರಿ ಒಟ್ಟಾಗಿ, ಅಂದ್ರೆ ಎಲ್ಲರದ್ದು ಒಂದೇ ಇರುತ್ತೆ, ಎಲ್ಲರಿಗೂ ಕೂಡ ಸೌಲಭ್ಯಗಳನ್ನು ತಲುಪುವಂಥ ನಿಟ್ಟಿನಲ್ಲಿ ಆಗಬೇಕು. ಅದರಲ್ಲೂ ವಿಶೇಷವಾಗಿ ಅಸಂಘಟಿತ ಕಾರ್ಮಿಕರು ಅನ್ನುವಂಥದ್ದು ಬಹಳ ದೊಡ್ಡದಾಗಿರ್ತಕ್ಕಂಥ ಕ್ಷೇತ್ರ ಇದೆ ಇದು. ಅನೇಕ ಬೇರೆ ಬೇರೆ ಕಸುಬುಗಳನ್ನು ಮಾಡ್ತಕ್ಕಂಥವ್ರು, ಬೇರೆ ಬೇರೆ ಇಲ್ಲಿರ್ತಕ್ಕಂಥವ್ರು ಕೂಡ ಆಗಿದೆ. ಕಳೆದ ಸಲ ಸಂತೋಷ್ ಲಾಡ್ ಅವರು ಸನ್ಮಾನ್ಯ ಆದಾಗ ನಾವೆಲ್ಲರೂ ಕೂಡಿದಾಗ ಕೂಡ ಅವರಿಗೆ ಒಂದು ವಿನಂತಿಯನ್ನು ಮಾಡಿದ್ವಿ. ವಿಶೇಷವಾಗಿ ನಾವು ಪ್ರೆಸ್ಸಿಗೆ ಸಂಬಂಧಪಟ್ಟಿರ್ತಕ್ಕಂಥ ಏನು ಬೆಳಗ್ಗೆ ಎದ್ದ ದಿನಪತ್ರಿಕೆಗಳನ್ನು ಕೋವಿಡ್ನಂಥ ಸಂದರ್ಭದಲ್ಲಿ ಕೂಡ ಎಲ್ಲ ತಮ್ಮ ಜೀವನದ ಹಂಗನ್ನು ತೊರೆದು ಪ್ರತಿಯೊಬ್ಬರು ಬಂದು ಮನೆಗೆ ನಮ್ಮ ಸುದ್ದಿಯನ್ನು ಮುಟ್ಟಿಸುವಂಥದ್ದಾಗ್ಯದ. ಆದ್ರೆ ಅವ್ರನ್ನ ಯಾವ ಫೀಲ್ಡ್ನಾಗ ಇಟ್ಕೋಬೇಕು ಅಥವಾ ಎಲ್ಲಿಂದ ಸಹಕಾರ ಕೊಡ್ಬೇಕಂತಕ್ಕಂಥ ಯೋಚನೆ ಬಂದಾಗ ಅದನ್ನ ಸನ್ಮಾನ್ಯ ಸಂತೋಷ್ ಲಾಡ್ ಅವರಿಗೆ ಕಾರ್ಮಿಕ ಇಲಾಖೆಯಲ್ಲಿ ತೆಗೆದುಕೊಂಡು ತಾವು ಮಾಡ್ರಿ ಅಂದಾಗ ಅವರು ಅದನ್ನು ವಿಶೇಷವಾಗಿರ್ತಕ್ಕಂಥ ಪ್ರಯತ್ನ ಮಾಡಿ ಆ ವರ್ಗದವ್ರಿಗೂ ಕೂಡ ಸೌಲಭ್ಯಗಳನ್ನು ತಲುಪಿಸುವಂಥ ನಿಟ್ಟಿನಲ್ಲಿ ತಮ್ಮ ಪ್ರಾಮಾಣಿಕವಾಗಿರ್ತಕ್ಕಂಥ ಪ್ರಯತ್ನ ಮಾಡಿದ್ದಾರೆ. ಅವರಿಗೆ ಅಭಿನಂದನೆಗಳನ್ನು ಕೂಡ ನಾನು ಸಲ್ಲಿಸಕ್ಕೆ ಇಚ್ಛೆಪಡ್ತೇನೆ. ಅದರ ಜೊತೆಗೆ.